ಈ ಮೂರು ದಿನಾಂಕದಲ್ಲಿ ಜನಿಸಿದವರು ಬಹಳಷ್ಟು ಭೂಮಿ ಖರೀದಿ ಮತ್ತು ಆಸ್ತಿ ಮಾಡುತ್ತಾರೆ. ಶ್ರೀಮಂತಿಕೆ ಇವರನ್ನು ಬಿಡಲ್ಲ. ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಮೂರು ತಾರೀಖಿನಂದು ಜನಿಸಿದ ಜನರು ಸಾಕಷ್ಟು ಭೂಮಿ ಖರೀದಿ ಮತ್ತು ಆಸ್ತಿಯನ್ನು ಮಾಡುತ್ತಾರೆ. ಕಷ್ಟದ ಸಮಯದಲ್ಲಿ ಪರ್ವತದಂತೆ ದೃಢವಾಗಿ ನಿಲ್ಲುತ್ತಾರೆ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಇವರು ತಮ್ಮ ಸ್ವಂತ ಬಲದಿಂದ ಯಶಸ್ಸನ್ನು ಸಾಧಿಸುತ್ತಾರೆ ಮತ್ತು ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಮೂಲ ಸಂಖ್ಯೆ ಒಂಬತ್ತು ಆಗಿದೆ. ಈ ರಾಡಿಕ್ಸ್ ಸಂಖ್ಯೆಯ ಜನರು ಬಲವಾದ ಅಂತಃಪ್ರಜ್ಞೆಯನ್ನು ಹೊಂದಿದ್ದಾರೆ. ಈ ಕಾರಣದಿಂದಾಗಿ ಅವರು ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಾಗುತ್ತದೆ. ವಾಸ್ತವವಾಗಿ ಇವರು ತಮ್ಮ ಸಾಮರ್ಥ್ಯಗಳ ಬಗ್ಗೆ ಚೆನ್ನಾಗಿ ತಿಳಿದಿರುವ ಜನರು. ಆದ್ದರಿಂದ ಈ ಜನರು ತಮ್ಮ ನಂಬಿಕೆಯನ್ನು ಅವಲಂಬಿಸಿ ಯಾವುದೇ ಸವಾಲನ್ನು ಎದುರಿಸಲು ಸಿದ್ಧರಾಗಿದ್ದಾರೆ. ಅವರು ತಮ್ಮ ಸ್ವಂತ ಬಲದ ಮೇಲೆ ಪ್ರತಿ ಯಶಸ್ಸನ್ನು ಸಾಧಿಸಲು ಇದು ಕಾರಣವಾಗಿದೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ ಒಂಬತ್ತರ ಆಡಳಿತ ಗ್ರಹವು ಮಂಗಳವಾಗಿದೆ. ಇದನ್ನು ಗ್ರಹಗಳ ಕಮಾಂಡರ್ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಸಂಖ್ಯೆ ಒಂಬತ್ತರೊಂದಿಗಿನ ಜನರು ಸಾಮಾನ್ಯವಾಗಿ ಕಮಾಂಡಿಂಗ್ ಮೋಡ್ನಲ್ಲಿರುತ್ತಾರೆ ಮತ್ತು ತಂಡದ ಕೆಲಸದಲ್ಲಿ ಅತ್ಯುತ್ತಮವಾಗಿರುತ್ತಾರೆ. ಅಲ್ಲದೆ ಈ ಜನರು ಅತ್ಯಂತ ಕಠಿಣ ಪರಿಶ್ರಮಿಗಳು ಮತ್ತು ಅವರು ಯಶಸ್ಸನ್ನು ಸಾಧಿಸಲು ನಿರಂತರವಾಗಿ ಪ್ರಯತ್ನಿಸುತ್ತಲೇ ಇರುತ್ತಾರೆ. ಸಂಖ್ಯಾಶಾಸ್ತ್ರ ತಜ್ಞರ ಪ್ರಕಾರ ಯಾವುದೇ ತಿಂಗಳ ಒಂಬತ್ತು, ಹದಿನೆಂಟು ಮತ್ತು ಇಪ್ಪತ್ತೇಳರಂದು ಈ ಜಗತ್ತಿಗೆ ಬಂದ ಜನರ ಮೂಲ ಸಂಖ್ಯೆ ಒಂಬತ್ತು ಆಗಿದೆ. ಈ ದಿನಾಂಕಗಳಲ್ಲಿ ಜನಿಸಿದ ಜನರು ಹೆಚ್ಚು ತಾಳ್ಮೆ ಮತ್ತು ಸ್ಥಿರವಾಗಿರುತ್ತಾರೆ. ಅವರ ಉತ್ಸಾಹ ಬಲದಿಂದಾಗಿ ಈ ಜನರು ದೀರ್ಘಕಾಲದವರೆಗೆ ಒಂದು ಕೆಲಸದ ಮೇಲೆ ಕೇಂದ್ರೀಕರಿಸಬಹುದು. ಅವರಿಗೆ ಯಶಸ್ಸು ಬರಲು ಇದೇ ಕಾರಣ. ಸಂಖ್ಯಾಶಾಸ್ತ್ರದ ಪ್ರಕಾರ ಅವರ ಆಳುವ ಗ್ರಹವಾದ ಮಂಗಳದಿಂದಾಗಿ ಸಂಖ್ಯೆ ಒಂಬತ್ತು ರ ಜನರು ತುಂಬಾ ಬಲವಾದ ಇಚ್ಛಾಶಕ್ತಿಯುಳ್ಳವರು ಮತ್ತು ದೃಢ ನಿರ್ಧಾರವನ್ನು ಹೊಂದಿರುತ್ತಾರೆ. ಅವರು ಕಷ್ಟಗಳನ್ನು ಸವಾಲುಗಳಾಗಿ ಸ್ವೀಕರಿಸುತ್ತಾರೆ ಮತ್ತು ಕಷ್ಟದ ಬಂಡೆಯು ತುಂಡುಗಳಾಗಿ ಒಡೆಯುವವರೆಗೂ ಅವುಗಳನ್ನು ಜಯಿಸಲು ಪ್ರಯತ್ನಿಸುತ್ತಾರೆ. ಅವರ ಈ ಪ್ರವೃತ್ತಿಯಿಂದಾಗಿ ಜನರು ಕಷ್ಟದ ಸಮಯದಲ್ಲಿ ಅವರನ್ನು ಪರ್ವತದಂತೆ ಬಲಶಾಲಿ ಎಂದು ಪರಿಗಣಿಸುತ್ತಾರೆ. ನಿಮ್ಮ ಸ್ವಂತ ಶಕ್ತಿಯಿಂದ ನೀವು ಪ್ರತಿ ಯಶಸ್ಸನ್ನು ಸಾಧಿಸುತ್ತೀರಿ. ಒಂಬತ್ತನೇ ಸಂಖ್ಯೆಯ ಜನರು ತಮ್ಮ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಯಿಂದ ಪ್ರತಿ ಮೈಲಿಗಲ್ಲನ್ನು ಸಾಧಿಸುತ್ತಾರೆ ಎಂದು ಕಂಡುಬಂದಿದೆ. ಅವರು ತಮ್ಮ ಸ್ವಂತ ಬಲದಿಂದ ಯಶಸ್ಸಿನ ಉತ್ತುಂಗವನ್ನು ತಲುಪುತ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಇದರ ಹಿಂದಿನ ಕಾರಣವೆಂದರೆ ಒಂಬತ್ತನೇ, ಹತ್ತೊಂಬತ್ತು ಮತ್ತು ಇಪ್ಪತ್ತೇಳನೇ ಸಂಖ್ಯೆಯ ಮೂರು ದಿನಾಂಕಗಳಲ್ಲಿ ಜನಿಸಿದ ಜನರು ಸ್ವಾವಲಂಬಿಗಳಾಗಿರುತ್ತಾರೆ. ಈ ಜನರು ಸಾಕಷ್ಟು ಭೂಮಿ ಮತ್ತು ಆಸ್ತಿ ಮಾಡುತ್ತಾರೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಮೂಲ ಸಂಖ್ಯೆ ಒಂಬತ್ತರ ಆಡಳಿತ ಗ್ರಹವಾದ ಮಂಗಳವು ಚಲಿಸಬಲ್ಲ ಮತ್ತು ಸ್ಥಿರ ಆಸ್ತಿಗೆ ಕಾರಣವಾದ ಗ್ರಹವಾಗಿದೆ. ಅವರು ಭೂಮಿ ಮತ್ತು ಮನೆ ಮುಂತಾದ ಆಸ್ತಿಗಳ ಮಾಲೀಕರು ಮತ್ತು ನೀಡುವ ಗ್ರಹಗಳು. ಒಂಬತ್ತನೇ ಸಂಖ್ಯೆಯ ಜನರು ದೊಡ್ಡ ವಾಹನಗಳು, ಜಮೀನು, ಮನೆ ಮತ್ತು ಅಂಗಡಿಗಳ ಖರೀದಿ ಮತ್ತು ಮಾರಾಟದ ವ್ಯವಹಾರದಲ್ಲಿ ಸಾಕಷ್ಟು ಹಣವನ್ನು ಗಳಿಸಲು ಇದು ಕಾರಣವಾಗಿದೆ. ಇವುಗಳ ನ್ಯೂನತೆಗಳು: ಯಾವುದೇ ವ್ಯಕ್ತಿ ಎಂದಿಗೂ ಒಳ್ಳೆಯ ಗುಣಗಳನ್ನು ಹೊಂದಿರುವುದಿಲ್ಲ, ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ಖಂಡಿತವಾಗಿಯೂ ಕೆಲವು ಕೆಡುಕುಗಳು ಅಥವಾ ದೋಷಗಳನ್ನು ಹೊಂದಿರುತ್ತಾನೆ. ಆಳುವ ಗ್ರಹದ ಪ್ರಭಾವದಿಂದಾಗಿ, ಅಂದರೆ ಮಂಗಲದೇವನ ಪ್ರಭಾವದಿಂದ, ಒಂಬತ್ತನೇ ಜನರು ಅಲ್ಪ ಸ್ವಭಾವದ ಸ್ವಭಾವದವರಾಗಿರುತ್ತಾರೆ ಮತ್ತು ಅವರು ಬೇಗನೆ ಮತ್ತು ಹಿಂಸಾತ್ಮಕವಾಗಿ ಕೋಪಗೊಳ್ಳುತ್ತಾರೆ. ಕೆಲವೊಮ್ಮೆ ಕೋಪಗೊಂಡಾಗ ಅವರ ಭಾಷೆ ಅಸಭ್ಯ ಅಥವಾ ಅಶ್ಲೀಲವಾಗುತ್ತದೆ ಎಂದು ಗಮನಿಸಲಾಗಿದೆ. ಈ ವಿಷಯಗಳನ್ನು ತಪ್ಪಿಸುವುದು ಮುಖ್ಯ. ಆದರೆ ಈ ರಾಡಿಕ್ಸ್ ಸಂಖ್ಯೆಯ ಜನರ ಆತ್ಮವಿಶ್ವಾಸವು ಕೆಲವೊಮ್ಮೆ ತುಂಬಾ ಹೆಚ್ಚಾಗುತ್ತದೆ. ಅವರು ಇತರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂಬುದನ್ನು ನೆನಪಿನಲ್ಲಿಡಿ. ಎರಡನೆಯ ವಿಶೇಷವೆಂದರೆ ಈ ಜನರು ಒಂಟಿಯಾಗಿರಲು ಇಷ್ಟಪಡುವುದಿಲ್ಲ, ಆದ್ದರಿಂದ ಕೆಲವೊಮ್ಮೆ ಅವರು ತಪ್ಪು ಜನರೊಂದಿಗೆ ಸಂಬಂಧ ಹೊಂದುತ್ತಾರೆ.